Challenging star Darshan ಅವರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅವರನ್ನ ಬಂಧಿಸಲಾಗಿದೆ. pavithragowda ಅವರು ಎ ಒನ್ ಆರೋಪಿ ಎನಿಸಿಕೊಂಡ್ರೆ darshan ಎ ಟು ಆರೋಪಿಯಾಗಿದ್ದಾರೆ. ಈ ಇಬ್ಬರ ಜೊತೆ ಇನ್ನು ಎಂಟು ಜನರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿದೆ. ಕೋರ್ಟ್ ಅವರನ್ನ ಆರು ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಇಂದು darshan ಮತ್ತು ಪವಿತ್ರ ಗೌಡರನ್ನ ಸ್ಥಳ ಮಹಜರಿಗೆ ಕರೆದೊಯ್ದಿದ್ದಾರೆ. ಇನ್ನೊಂದು ಕಡೆ darshan ವಿರುದ್ಧ ಆರೋಪ ಸಾಬೀತಾದರೆ ಅವರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಲಾಗುತ್ತೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಬಗ್ಗೆ ಮೌನವಾಗಿದೆ. ಆದರೆ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಎನ್ ಎಂ ಸುರೇಶ್ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. darshan Kannada ಚಿತ್ರರಂಗದ ಮಾನ ಮರ್ಯಾದೆನ ಹಾಳು ಮಾಡ್ತಾ ಇದ್ದಾರೆ. ಆರೋಪ ಸಾಬೀತಾದ್ರೆ ಅವರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಲಾಗುತ್ತೆ ಅಂತ ಸುರೇಶ್ ತಮ್ಮ ಆಪ್ತರ ಬಳಿ ಹೇಳಿದ್ದಾರೆ ಅನ್ನೋ ವದಂತಿ ಕೂಡ ಹರಿದಾಡ್ತಾ ಇದೆ. ಇನ್ನು ಕಲಾವಿದರ ಸಂಘದ ವಿಚಾರಕ್ಕೆ ಬಂದ್ರೆ ಅಧ್ಯಕ್ಷರಿಲ್ಲದೆ ಕಲಾವಿದರ ಸಂಘ ಬಡವಾಗಿದ್ದು ಈ ತರಹದ ನಿರ್ಧಾರ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಎನ್ನಲಾಗಿದೆ. ಇನ್ನು Kannada ಚಿತ್ರದ ಸ್ಟಾರ್ ನಟರು ಈ ವಿಚಾರದ ಬಗ್ಗೆ ಮಾತನಾಡಿಲ್ಲ. ನಟಿ ರಕ್ಷಿತಾ ಪ್ರೇಮ್ ಸ್ಟೇಟಸ್ ಅನ್ನ ಪೋಸ್ಟ್ ಮಾಡಿದ್ದಾರೆ. ಒಡೆದ ಹೃದಯ ಪೋಸ್ಟ್ ಹಾಕಿರುವ ರಕ್ಷಿತಾ, ನಾನು ತುಂಬಾ ಹೇಳಲು ಬಯಸ್ತೇನೆ, ಆದರೆ ಏನನ್ನೂ ಹೇಳಲು ಆಗ್ತಿಲ್ಲವೆಂದು ಪೋಸ್ಟ್ ಮಾಡಿದ್ದಾರೆ. ನಟಿ ರಮ್ಯಾ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ರೀಪೋಸ್ಟ್ ಮಾಡಿದ್ದಾರೆ. ರಮ್ಯಾರ ಪೋಸ್ಟ್ darshan ಪರವಾಗಿದೆಯೋ ಅಥವಾ ವಿರುದ್ಧವಾಗಿದೆಯೋ ಅನ್ನೋ ಅನುಮಾನವನ್ನ ಹುಟ್ಟುಹಾಕಿದೆ. ರಮ್ಯಾ ಮಾಡಿರುವ ರೀಪೋಸ್ಟ್ನಲ್ಲಿ ಕೊಲೆ ಕೇಸ್ನಲ್ಲಿ ಅಪರಾಧಿಯಾದವರಿಗೆ ಬೇಲ್ ಸಿಗುತ್ತಾ ಎನ್ನುವ ಮಾಹಿತಿ ಇದೆ. ಭಾರತೀಯ ದಂಡ ಸಂಹಿತೆಯ ಪ್ರಕಾರ ಇದು ಜಾಮೀನು ರಹಿತ ಅಪರಾಧವಾಗಿದೆ. ಈ ಅಪರಾಧಕ್ಕೆ ಶಿಕ್ಷೆ ಏನಾಗಬಹುದು ಅಂದರೆ I P C C section ಮುನ್ನೂರ ಎರಡರ ಪ್ರಕಾರ ಜೀವಾವಧಿ ಶಿಕ್ಷೆ ಆಗೋ ಸಾಧ್ಯತೆ. ಜೀವಾವಧಿ ಶಿಕ್ಷೆ ಅಂದರೆ ಏಳು ವರ್ಷದಿಂದ ಹದಿನಾಲ್ಕು ವರ್ಷ ಶಿಕ್ಷೆಯ ಪ್ರಮಾಣ ಇರಲಿದೆ ಅಂತ ಬರೆದಿರುವ ಪೋಸ್ಟನ್ನು ರಮ್ಯಾ ರೀಪೋಸ್ಟ್ ಮಾಡಿದ್ದಾರೆ. darshan ಅವರಿಗೆ ವಿವಾದಗಳು ಹೊಸದೇನಲ್ಲ. ಹಿಂದೆ darshan ಮಾಧ್ಯಮದವರ ಜೊತೆ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಮಾಧ್ಯಮದವರು darshanರನ್ನ ಬ್ಯಾನ್ ಮಾಡಿದ್ರು. ಆದರೆ ತರುಣ್ ಸುಧೀರ್ ನಿರ್ದೇಶನದ ಕಾಟೇರ ಚಿತ್ರದ ಬಿಡುಗಡೆಯ ಸಮಯದಲ್ಲಿ darshan ಮಾಧ್ಯಮದವರೊಂದಿಗೆ ಕ್ಷಮೆ ಕೇಳಿ ಈ ವಿವಾದಕ್ಕೆ ತೆರೆ ಎಳೆದಿದ್ರು. ಎರಡು ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಎಂಟರಂದು darshan ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ರು. ಈ ಸಂಬಂಧ ಅವರ ಪತ್ನಿ ಠಾಣೆಗೆ ದೂರನ್ನ ಕೂಡ ನೀಡಿದ್ರು. ಬಳಿಕ darshan ಅವರನ್ನ ಪೊಲೀಸರು ಬಂಧಿಸಿದ್ರು. ನಟ darshan ಇಪ್ಪತ್ತೆಂಟು ದಿನಗಳ ಕಾಲ ಜೈಲಿನಲ್ಲಿದ್ದರು. ಆ ಬಳಿಕ ಪ್ರಕರಣ ರಾಜಿ ಸಂಧಾನದ ಮೂಲಕ ಸುಖಾಂತ್ಯವನ್ನ ಕಂಡಿತ್ತು. ಅಷ್ಟೇ ಅಲ್ಲ, ನಾನು ಹೊಡೆದಿದ್ದು ನನ್ನ ಹೆಂಡತಿಗೆ ಹೊರತು ಬೇರೆಯವರ ಹೆಂಡತಿಗೆ ಅಲ್ಲ ಅಂತ ದರ್ಪದ ಮಾತುಗಳನ್ನು ಆಡಿದ್ರು. ಒಮ್ಮೆ ಒಂದು Youtube ಚಾನೆಲ್ಗೆ ಸಂದರ್ಶನ ನೀಡಿದ ಸಂದರ್ಭದಲ್ಲಿ ನನ್ನ ಸೆಲೆಬ್ರಿಟಿಗಳು ನಾನು ಸಾಯುವ ಮುಂಚೆನೇ ನನ್ನನ್ನು ಎತ್ತಿ ಮೆರೆಸ್ತಾ ಇದ್ದಾರೆ ಎನ್ನುವ ಮಾತುಗಳನ್ನು ಹೇಳಿ ಮತ್ತೊಂದು ವಿವಾದಕ್ಕೆ ತುತ್ತಾಗಿದ್ರು. ಅವರ ಈ ಮಾತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಕೋಪಕ್ಕೆ ಕಾರಣವಾಯಿತು. ಸುಮಾರು ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ Karnataka ದಲ್ಲಿ ಫ್ಯಾನ್ಸ್ ವಾರೇ ನಡೆದಿತ್ತು. ಕೊನೆಗೆ darshan ಅಪ್ಪು ನಮನ ಕಾರ್ಯಕ್ರಮಕ್ಕೆ ಆಗಮಿಸಿ ಅಪ್ಪು ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳಿದ ಮೇಲೆ ಫ್ಯಾನ್ಸ್ ವಾರ್ ಸ್ವಲ್ಪ ಕಡಿಮೆಯಾಯಿತು. ಇತ್ತೀಚೆಗೆ ಮಹಿಳೆಯೊಬ್ಬರು darshan ಅವರ ಮನೆಯ ನಾಯಿ ತನ್ನ ಮೇಲೆ ದಾಳಿ ನಡೆಸಿದೆ ಅಂತ ಆರೋಪಿಸಿ ದೂರನ್ನ ದಾಖಲಿಸಿದ್ರು. ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಸಂಬಂಧಿಸಿ ಅಮಿತಾ ಮತ್ತು darshan ಮನೆಯ ನಾಯಿ ನೋಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯ ನಡುವೆ ವಾಗ್ವಾದ ಉಂಟಾಗಿತ್ತು. ಈ ವೇಳೆ ಆಕೆಯ ಮೇಲೆ ನಾಯಿ ದಾಳಿಯನ್ನ ನಡೆಸಿದೆ ಅಂತ ಆರೋಪಿಸಿ ದೂರನ್ನ ನೀಡಿದ್ರು. darshan ಮತ್ತು ನಾಯಿ ನೋಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯ ವಿರುದ್ಧ ದೂರು ದಾಖಲಿಸಿದ್ರು. ಬಿಗ್ ಬಾಸ್ ಸ್ಪರ್ಧಿ ಹುಲಿ ಉಗುರು ಧರಿಸಿದ್ದ ಪ್ರಕರಣದ ಬಳಿಕ ಅನೇಕ ಸೆಲೆಬ್ರಿಟಿಗಳ ಹೆಸರು ಕೂಡ ಹುಲಿ ಉಗುರಿನ ವಿಚಾರದಲ್ಲಿ ಕೇಳಿ ಬಂದಿತ್ತು. ನಟ darshan ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ್ದ ಫೋಟೋ ವೈರಲ್ ಆಗಿತ್ತು. ಈ ಸಂಬಂಧ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಟ darshan ಮನೆಯಲ್ಲಿ ಶೋಧವನ್ನ ನಡೆಸಿದ್ರು. ಎಂಟು ಹುಲಿ ಉಗುರಿನ ಪೆಂಡೆಂಟ್ darshan ಮನೆಯಲ್ಲಿ ಸಿಕ್ಕಿತ್ತು. ಆದರೆ ಅದೆಲ್ಲ ಅಸಲಿ ಹುಲಿ ಉಗುರು ಅಲ್ಲ ಎನ್ನುವುದು ತಿಳಿದು ಬಂದಿತ್ತು. ನಿರ್ದೇಶಕ ಪ್ರೇಮ್ ಬಗ್ಗೆ darshan ಅಸಡ್ಡೆಯಾಗಿ ಮಾತನಾಡಿದ್ದು ಉಂಟು. ಪ್ರೇಮೇನು ಪುಂಡನ, ಎರಡು ಕೊಂಬೈತ, ಕರಿಯದಲ್ಲೂ ನಾವು ನೋಡಿದ್ದೇವೆ ಪ್ರೇಮ್ದು ಏನು ಅಂತ, ಹಾಗಂತ darshan ಕೂಡ ಹೇಳಿದ್ರು. ಇದು ಕೂಡ ವಿವಾದಕ್ಕೆ ಕೂಡ ಕಾರಣವಾಗಿತ್ತು. ಇನ್ನು darshan ಉಮಾಪತಿ ಜಗಳ ಜಗಜ್ಜಾಹೀರಾತಾಗಿತ್ತು. darshan ಹೆಸರು ಹೇಳಿಕೊಂಡು ಉಮಾಪತಿ ಇಪ್ಪತ್ತೈದು ಕೋಟಿ ವಂಚನೆಗೆ ಯತ್ನಿಸಿದ್ರು ಎನ್ನುವ ಮಾತು ಕೇಳಿಬಂದಿತ್ತು. ಆ ಬಳಿಕ ಇಬ್ಬರ ನಡುವೆ ಕಾಟೇರ ಟೈಟಲ್ ವಿಚಾರವಾಗಿ ವಿವಾದ ಉಂಟಾಗಿತ್ತು. darshan ವೇದಿಕೆಯಲ್ಲಿ ತಗಡೆ ಎಂದು ಉಮಾಪತಿ ಗೌಡರಿಗೆ ಹೇಳಿಕೆಯನ್ನ ನೀಡುವ ಮೂಲಕ ವಿವಾದವನ್ನ ಹುಟ್ಟುಹಾಕಿದ್ರು. ಕಾಟೇರ ಸಿನಿಮಾದ ವೇಳೆ ಚಿತ್ರತಂಡ ಜೆಟ್ಲ್ಯಾಗ್ ಪಬ್ನಲ್ಲಿ ಒಟ್ಟಿಗೆ ಸೇರಿ ಊಟ ಮಾಡಿತ್ತು. ಈ ವೇಳೆಯಲ್ಲಿ ಅವಧಿ ಮೀರಿ ನಟ darshan ಮತ್ತು ಇತರರು ಸೇರಿ ಪಾರ್ಟಿ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿತ್ತು. ಈ ಪ್ರಕರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಪ್ರಕರಣ ಸದ್ದು ಮಾಡಿತ್ತು. ಇನ್ನು ನಟ darshan ಹೋಟೆಲ್ ಸಿಬ್ಬಂದಿಯೊಬ್ಬರ ಮೇಲೆ ಹಲ್ಲೆ ಮಾಡಿದ್ರು ಎನ್ನುವ ಆರೋಪ ಕೂಡ ಕೇಳಿಬಂದಿತ್ತು. ಮೈಸೂರಿನ ಖಾಸಗಿ ಹೋಟೆಲ್ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿದ್ರು ಎನ್ನಲಾಗಿತ್ತು. ಈ ಬಗ್ಗೆ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಆರೋಪಗಳನ್ನ ಮಾಡಿದ್ರು. ಹೀಗೆ ನೋಡ್ತಾ ಹೋದ್ರೆ darshan ವಿವಾದಗಳನ್ನ ಜೇಬಿನಲ್ಲೇ ಇಟ್ಟುಕೊಂಡಿರುತ್ತಾರೆ ಅಂತ ಅನುಮಾನ ಬರುತ್ತೆ. ಈ ವಿವಾದಗಳ ತೂಕ ಒಂದಾದ್ರೆ ಈಗ darshan ಮುಂದೆ ಇರುವ ಸಮಸ್ಯೆ ಕಠಿಣವಾದದ್ದು. ಯಾಕಂದ್ರೆ ಎ ಟು ಆರೋಪಿಯಾಗಿರುವ darshan ಕೊಲೆಯಾದ ಸ್ಥಳಕ್ಕೆ ಬಂದಿದ್ರು ಅಂತ ಅವರ ಸಹಚರರೇ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಆದರೆ ಅವರ ಪರ ವಕೀಲರಾದಂತಹ ನಾರಾಯಣಸ್ವಾಮಿ ಪ್ರಕಾರ Darshan innocent. ಅವರಿಗೆ ಈ ಕೊಲೆ ಬಗ್ಗೆ ವಿಚಾರವೇ ಗೊತ್ತಿರಲಿಲ್ಲ. ಯಾವಾಗ ಪೊಲೀಸರು ಬಂದು ಅವರನ್ನ ಕರೆದುಕೊಂಡು ಬರ್ತಾರೋ ಆವಾಗಲೇ ಈ ಕೊಲೆ ವಿಚಾರ ತಿಳಿದಿತ್ತು ಅಂತ ಹೇಳ್ತಾ ಇದ್ದಾರೆ. ಅವರ ಪ್ರಕಾರವೇ ಹೋದರೆ ಈಗ ಅವರಿಗೆ ತಿಳಿದಿರೋ ವಿಚಾರಕ್ಕೆ ಮೂರು ದಿನದ ಮುಂಚೆನೇ ಪವಿತ್ರ ಗೌಡಗೆ darshan ಯಾಕೆ ನಿನ್ನಿಂದಲೇ ಹೀಗೆ ಆಗಿತ್ತು ಅಂತ ಹೇಳಿ ಹೊಡೆದಿದ್ರು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ, ಅದು ಯಾಕೆ? ಒಟ್ಟಿನಲ್ಲಿ ಪೊಲೀಸರ ಸಂಪೂರ್ಣ ವಿಚಾರಣೆಯ ನಂತರ ಅಷ್ಟೇ ಎಲ್ಲ ಊಹಾಪೋಹಗಳಿಗೆ ಉತ್ತರ ಸಿಗಲಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.